ಎಷ್ಟು ಚಂದ ಕಾಣ್ತಾರಲ್ಲ ನಮ್ಮ ಆಂಜನೇಯ. ಎಸ್, ಇದೇ ದೇವಸ್ಥಾನದ ಬಗ್ಗೆ ನಾನಿವತ್ತು ನಿಮಗೆ ಹೇಳ ಹೊರಟಿದ್ದೇನೆ. ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಕಳೆದ ಎಪಿಸೋಡ್ನಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅನ್ನೋ ಸಾಂಗ್ ಏನಿದೆ ಅದರ ಮೇಕಿಂಗ್ ಅಂದರೆ ಶೂಟಿಂಗ್ ನಡೆದ ಸ್ಥಳವನ್ನು ತೋರಿಸಿದ್ದೆ. ಅದು ಇದೇ ದೇವಸ್ಥಾನದಲ್ಲೇ ಆಗಿದ್ದು. ನೀವೇನಾದರೂ ಆ ವಿಡಿಯೋ ನೋಡಬೇಕು ಅಂದರೆ ದಯವಿಟ್ಟು ನನ್ನ ಹಳೆ ವಿಡಿಯೋ ಅಥವಾ ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕ್ತೀನಿ, ಖಂಡಿತ ನೀವು ನೋಡಬಹುದು. ಇದೇ ದೇವಸ್ಥಾನದಲ್ಲಿ ನಾನು ಶೂಟಿಂಗ್ ಮಾಡಿದಾಗ ಅರ್ಚಕರು ನನಗೆ ಸಿಕ್ಕಿದಾಗ ನಂಗೊಂಥರ ಕುತೂಹಲ ಆಯಿತು, ಯಾರು ಕಟ್ಸಿದ್ದು, ಎಷ್ಟು ವರ್ಷ ಆಯಿತು ಈ ದೇವಸ್ಥಾನ ಅಂತ. ಆಗ ಅವರು ಹೇಳಿದ್ದನ್ನು ಕೇಳಿ ನನಗೆ ನಿಜಕ್ಕೂ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಇಲ್ಲಿ ಶನಿವಾರ ಹೊತ್ತು ತುಂಬಾ ಜನ ಬರ್ತಾರೆ, ಆದರೆ ಬೇರೆ ದಿನಗಳಲ್ಲಿ ಅಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಹಾಗಾಗಿ ಬರಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅಕ್ಕಪಕ್ಕದವ್ರು ಮಾತ್ರ ಬರ್ತಾರಂತೆ. ಸೊ ಆದರೆ ಇತಿಹಾಸ ಕೇಳಿದ್ಮೇಲೆ ಸ್ನೇಹಿತರೆ, ನೀವು ಸಹ ಒಮ್ಮೆ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು. ಆಂಜನೇಯ ಇಲ್ಲಿ ನೆಲೆಸಿರೋ ಆಂಜನೇಯ ಇದೆಯಲ್ಲ, ಎಷ್ಟು ಪವರ್ಫುಲ್ ಅನ್ನೋದನ್ನ ನೀವೇ ತಿಳ್ಕೋಬೇಕು ಅಂದರೆ ಈ ಆಂಜನೇಯ ಸ್ವಾಮಿ ಬಳಿ ಬಂದು ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ. ಸೊ ಇವತ್ತಿನ ಎಪಿಸೋಡ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ ಹಾಗೆ ಇಲ್ಲಿ ನೋಡಿ, ಇಲ್ಲಿ ಬಂಡೆ ಚೂರು ಥರ ಇದೆಯಲ್ಲ, ಇದು ಆಂಜನೇಯನ ಹಿಂಭಾಗ. ಮುಂದೆಗಡೆ ಆಂಜನೇಯನ ಪ್ರತಿಮೆ ಇದೆ. ಇದು ಬಂದಿದ್ದು ಈ ಗುಟ್ಟೆ ಹೇಗೆ? ಸೊ ಈ ಗುಟ್ಟೆಲೇ ಆಂಜನೇಯನ ಹೆಸರಿದೆ. ಅಂದರೆ ಈ ದೇವಸ್ಥಾನದ ಹೆಸರು ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇದಿರೋದು ಲಾಲ್ಬಾಗ್ ಹಾಪ್ಕಾಮ್ಸ್ ಇದೆಯಲ್ಲ ಅದ್ರ ಪಕ್ಕನೇ. ಸೊ ಇದು ನೋಡಿ ದೇವಸ್ಥಾನದ ಅಂದರೆ ಆ ಮೂರ್ತಿಯ ಮುಖವಾಡ, ಅಂದರೆ ಇದನ್ನು ಕೆಲವೊಂದು ಸಂದರ್ಭಗಳಲ್ಲಿ ಇದನ್ನು ಅಲ್ಲಿ ಇಟ್ಟಿರ್ತಾರೆ, ಅಂದರೆ ಮುಖವಾಡವಾಗಿ ಬಳಸ್ತಾರೆ. ಸೊ ಈ ದೇವಸ್ಥಾನದ ಹಿನ್ನೆಲೆ ಏನು, ಹಿಸ್ಟ್ರಿ ಏನು, ಇದೆಲ್ಲವನ್ನು ತಿಳ್ಕೊಬೇಕಂದ್ರೆ ನಾನು ಆ ಅರ್ಚಕರನ್ನೇ ಭೇಟಿ ಆಗಬೇಕಲ್ವ. ಸೊ ಬನ್ನಿ ಅರ್ಚಕರನ್ನೇ ಮಾತನಾಡಿಸೋಣ. ಈ ದೇವಸ್ಥಾನ ಮಹಾರಾಜರು ಕಟ್ಟಿದ್ದ, ಅದನ್ನು ಅವರೇ ಹೇಳ್ತಾರೆ, ಕೇಳೋಣ ಬನ್ನಿ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮನೋಗತಂ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಆಂಜನೇಯಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌತಮ್ ಭಟ್ಟರ್ ಅಂತ. ನಾನಿಲ್ಲಿ ಸುಮಾರು 18 ವರ್ಷಗಳಿಂದ ಅರ್ಚಕನಾಗಿ, ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿನ ವಿಶೇಷ ಏನಂದರೆ, ಈ ಪ್ರಪ್ರಥಮವಾಗಿ ಈ ದೇವಸ್ಥಾನ ಒಂದು ಹೆಸರು ಬಂದು ಶ್ರೀ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ನಮ್ಮ ಲಾಲ್ಬಾಗ್ ಹತ್ರ ಹಾಪ್ಕಾಮ್ಸ್ ಬಳಿ, ಹೊಸೂರು ಮೈನ್ ರೋಡ್, ಬೆಂಗಳೂರು 27 ನಮ್ಮ ದೇವಸ್ಥಾನದ ಅಡ್ರೆಸ್. ಇಲ್ಲಿ ಗುಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಯಾಕಪ್ಪ ಅಂದರೆ, ಸುಮಾರುಗಳು ನೀವು ನೋಡ್ದಂಗೆ ಸ್ವಾಮಿಯೊಂದು ಬೆಟ್ಟದ ಮೇಲೆ ಇರೋದು ಇದು. ಗುಟ್ಟೆ ಅಂದರೆ ದೊಡ್ಡ ಬಂಡೆ. ಆ ಬಂಡೆಯಲ್ಲಿ ಸ್ವಾಮಿ ಸ್ವಯಂಭೂವಾಗಿ ಆ ವಿಗ್ರಹ ಆಗಿ ತಾಳಿರುವಂತಹ, ಸ್ವಯಂಭೂತವಾಗಿ ಇರುವಂತಹ ವಿಗ್ರಹ ಇದು. ಇಲ್ಲಿ ಸ್ವಾಮಿಗಳಿಗೆ ಇಲ್ಲಿ ಯಾಕಪ್ಪ ಇದು ದೇವಸ್ಥಾನ ಬಂತು ಅಂದ್ರೆ, ಇವರು ರಾಮದಾಸ್ ಸ್ವಾಮಿಗಳಂತ ಈ ದೇವಸ್ಥಾನದ ನಿರ್ಮಾಪಕರು ಇವರೇ. ಇವರು ಬಂದು ಸುಮಾರು ಒಂದು ನಮ್ಮ ಇದು ಪ್ರಕಾರವಾಗಿ ಇವರು ಬಂದು ಅವಿನ್ಯೂ ರೋಡಲ್ಲಿ ತುಪ್ಪದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಿದೆ, ಅಲ್ಲಿ ಭಿಕ್ಷಾಟನೆ ಮಾಡ್ತಾ ಇದ್ರಂತೆ ಇವರು ರಾಮದಾಸ್ ಸ್ವಾಮಿಗಳನ್ನವರು. ಸರಿ, ಇವರಿಗೆ ಪ್ರತಿನಿತ್ಯ ಭಿಕ್ಷಾಟನೆ ಮಾಡಬೇಕಾದ್ರೆ ಪ್ರತಿನಿತ್ಯವಾಗಿ ಸ್ವಪ್ನದಲ್ಲಿ ಸ್ವಾಮಿ ಸಾಕ್ಷಾತ್ವಾಗಿ ಕಾಣಿಸ್ಕೊಂಡು, ನಾನು ಇಂಥ ಜಾಗದಲ್ಲಿದ್ದೀನಿ, ಬಂದು ದೇವಸ್ಥಾನ ನಿರ್ಮಾಣ ಮಾಡು, ನಿರ್ಮಾಣ ಮಾಡು ಅಂತ ಬರ್ತಾ ಇತ್ತಂತೆ. ಸೊ ಆವಾಗ ಅವರು, ಯಾರಪ್ಪ ನೀನು, ನಾನೇ ಭಿಕ್ಷಾಟನೆ ಮಾಡ್ಕೊಂಡಿದ್ದೀನಿ, ನಾನು ಹೆಂಗೆ ದೇವಸ್ಥಾನ ನಿರ್ಮಾಣ ಮಾಡಲಿ, ಯಾರು ಎತ್ತ ಅಂತ ಗೊತ್ತಿಲ್ಲ ಅಂದಾಗ, ಮತ್ತೆ ಅವತ್ತು ನಾ ರಾತ್ರಿ ಸ್ವಪ್ನದಲ್ಲಿ ಕಾಣಿಸ್ಕೊಂಡು, ಆವಾಗಿದ ಲಾಲ್ಬಾಗಿಲೆಲ್ಲ ಕಾಡು, ಒಂದು ಅವರಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಇಲ್ಲಿ ಕಾಲ್ ದಾರಿ ತರ ಸ್ವಪ್ನದಲ್ಲಿ ಕಾಣಿಸ್ಕೊಂಡಿತ್ತಂತೆ. ಸರಿ, ಅದನ್ನ ಅವರು ಜ್ಞಾಪಕ ಇಟ್ಕೊಂಡು ಮಾರನೇ ದಿವಸ ಬೆಳಗ್ಗೆ ಎದ್ದು ಆ ಒಂದು ಸ್ವಪ್ನದಲ್ಲಿ ಬಂದಿರುವಂತ ಜಾಗ ನೋಡ್ಕೊಂಡು ಹುಡುಕೊಂಡು ಬಂದಾಗ ಇಲ್ಲಿ ದೊಡ್ಡ ಬಂಡೆಯಲ್ಲಿ ಸ್ವಾಮಿಯ ಒಂದು ಆಕಾರ ಮೂಡಿತ್ತಂತೆ. ಸರಿ, ಅವ್ರು ಇಟ್ಕೊಂಡು ಆಂಜನೇಯ ನೀನೇನ ನನಗೆ ಕೂಗಿದ್ದು ಅಂತ ಹೇಳ್ಬಿಟ್ಟು ಆವಾಗ ಬಂದಾಗ, ಆವಾಗಲ ಕಾಡಂದ್ಮೇಲೆ ಗಿಡ ಮರಗಳೆಲ್ಲ ಇತ್ತು, ಅದೆಲ್ಲ ಪರಿಶುಭ್ರತೆ ಮಾಡಿ ಕ್ಲೀನ್ ಮಾಡಿಕೊಂಡು ಮುಂದೆಗಡೆ ಬಂಡೆ ಮುಂದೆಗಡೆ ಚಪ್ರ ತರ ಹಾಕಿರೋರಂತೆ. ಅಂದ್ರೆ ದೇವ್ರಿಗೆ ನೆರಳಿದ್ದಂಗೆ ಚಪ್ರ ಹಾಕಿರೋರಂತೆ. ಚಪ್ರ ಹಾಕಿ ಇಲ್ಲಿ ಅವರು ಪ್ರತಿನಿತ್ಯ ಅವಿನ್ಯೂ ರೋಡಿಂದ ಬಂದು ಇಲ್ಲಿ ಪೂಜೆ ಸಲ್ಲಿಸ್ಕೊಂಡು ಹೋಗೋರಂತೆ. ಆ ತರ ಇವರು ಕಾಲಕ್ರಮೇಣ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವಿನ್ಯೂ ರೋಡಲ್ಲಿ ಎಲ್ಲ ಅಂಗಡಿಯವರು ಕಾಯೋರಂತೆ. ಯಾಕಂದ್ರೆ ಈ ಸ್ವಾಮಿಗಳ ಮನಸ್ಸಿಚ್ಛೆ ಇದ್ರೆ ಮಾತ್ರ ನಿಮ್ಮ ಅಂಗಡಿಗೆ ಬರ್ತಾರೆ, ಇಲ್ಲ ಅಂದ್ರೆ ಅಂಗಡಿಗೆ ಬರಲ್ವಂತೆ. ಸೊ ನಿಮ್ಮ ಅಂಗಡಿಗೆ ಬಂದಾಗ ಅವ್ರ ಶಕ್ತಿ ಅನುಸಾರ 10 ಪೈಸಾನೋ 5 ಪೈಸಾನೋ 8 ಆಣಿನೋ 1 ರೂಪಾಯಿ ಏನೇ ಕೊಟ್ರೆ ಅದರಲ್ಲಿ ಹಣ್ಣು ಹಂಪಲ ತಗೊಂಡ್ಬಂದು ಇಲ್ಲಿ ಸ್ವಾಮಿಗೆ ಪೂಜೆ ನೈವೇದ್ಯ ಮಾಡಿ ತದನಂತರ ಅದನ್ನು ತಗೊಂಡೋಗಿ ಮತ್ತೆ ಪ್ರಸಾದ ವಿನಿಯೋಗ ಮಾಡಿ ಇದು ಮಾಡ್ತಾ ಇದ್ರಂತೆ. ಒಂದ್ ಸಮಯದಲ್ಲಿ ಒಂದ್ಸಲ ಅವ್ರ ಈ ತರ ಚಪ್ರ ಹಾಕಿ ಒಂದಷ್ಟು ದೂರದಲ್ಲಿ 2 ಕಂಬ ನೆಟ್ಟಿ ಬಾಳೆ ಕಂಬ ಮಾವಿನ ತೋರಣ ಕಟ್ಸಿರೋರಂತೆ. ಯಾಕಂದ್ರೆ ಸಪೋಸ್ ಈ ಕಡೆ ಯಾರಾದ್ರೂ ಹೋಗ್ತಾ ಇರ್ಬೇಕಾದ್ರೆ ಬಾಳೆ ಕಂಬ ಮಾವಿನ ತೋರಣ ಒಂದು ಶುಭ ಸೂಚನೆ, ಓ ಏನೋ ಇದೆ ಇಲ್ಲಿ ದೇವಸ್ಥಾನ ಇದೆ, ಇದು ಎಲ್ಲರಿಗೂ ಗೊತ್ತಾಗ್ಲಿ ಅನ್ನೋ ರೀತಿಯಲ್ಲಿ ಅವರಲ್ಲಿ ಒಂದು ಬಾಳೆ ಕಂಬ ಮಾವಿನ ತೋರಣ ಕಟ್ಸಿದ್ರಂತೆ.
ಸೊ ಒಂದ್ ಸಮಯದಲ್ಲಿ ಮೈಸೂರು ರಾಜರು ಮೆಡ್ರಾಸ್ಗೆ ಹೋಗ್ಬೇಕಾದ್ರೆ ಅವರ ಕಾರೇನೋ ಟ್ರಬಲ್ ಆಯ್ತಂತೆ ಇಲ್ಲಿ ಒಂದಷ್ಟು ದೂರದಲ್ಲಿ. ಸೊ ಆವಾಗ ಯಾರೋ ಬಂದು ಸ್ವಾಮಿಗಳು ಕೇಳ್ಕೊಂಡ್ರಂತೆ, ಬನ್ನಿ ಸ್ವಾಮಿ, ಮೈಸೂರು ರಾಜರು ಈ ತರ ಕಾರ್ ಏನೋ ತೊಂದರೆ ಆಗಿದೆ, ಬನ್ನಿ ಏನು ಸಹಾಯ ನೋಡೋಣ ಅಂತ ಕೇಳಿದಾಗ ಸ್ವಾಮಿಗಳು ಅವರೆಲ್ಲ ಸೇರ್ಕೊಂಡು ಹೋದಾಗ ಅಲ್ಲಿ ಮೈಸೂರು ರಾಜನ ಕೂಗಿದ್ರಂತೆ. ಮೈಸೂರು ರಾಜನ ಕೂಗಿದಾಗ ಅವರು ಹೇಳಿದ್ರಂತೆ ಸ್ವಾಮಿಗಳು, ಸ್ವಾಮಿ ಇಲ್ಲಿ ಬನ್ನಿ, ಇಲ್ಲಿ ಆಂಜನೇಯ ನೆಲೆಸಿದ್ದಾನೆ, ಬಂದು ದರ್ಶನ ಮಾಡ್ಕೊಂಡೋಗಿ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂದಾಗ ಮೈಸೂರು ರಾಜರು ಇವರು ಸಡನ್ ಆಗಿ ಹೋಗಿದಾಗ ಯಾರು ಎತ್ತ ಅಂತ ಗೊತ್ತಿಲ್ಲ, ಸರ್ ಹೆಂಗ್ ಬರ್ತಾರೆ ಸರ್ ಹಂಗ ಅದೇ ರೀತಿಯಾಗಿ ಅವರು ಯಾರಪ್ಪ ನೀನ್ ಹೆಂಗಂದ್ರೆ ಹೋದ್ರೆ ಆಗಲ್ಲಪ್ಪ, ಇನ್ನೊಂದ್ಸಲ ನೋಡಿದಾಗ ಅಂದಾಗ, ಇಲ್ಲ ಸ್ವಾಮಿ ಇಲ್ಲಿ ಬಂಡೆಯಲ್ಲಿ ಸ್ವಾಮಿ ಸಾಕ್ಷಾತ್ವಾಗಿ ಆಂಜನೇಯ ನೆಲೆಸಿದ್ದಾನೆ, ಬಂದು ದರ್ಶನ ಮಾಡ್ಕೊಂಡೋಗಿ ನಿಮ್ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂದಾಗ ಸರಿ ಅವ್ರಿಗೂ ರಾಜರಿಗೂ ದೇವರು ಅಂದಾಗ ಸರಿ ಆಯ್ತು ದೇವ್ರು ಅಂತ ಇದಾರಲ್ಲ ಯಾಕೆ ಬೇಡ ಅನ್ನೋದಂತೇಳಿ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮೈಸೂರಿಗೆ ಹೊರಟ್ರಂತೆ, ಮೆಡ್ರಾಸ್ಗೆ ಹೊರಟ್ರಂತೆ. ಸೊ ಅವ್ರ ಕಾರ್ಯಕ್ರಮ ಅವ್ರಿಗೆ ಏನ್ ಅನ್ಕೊಂಡಿದ್ರು ಅದೆಲ್ಲ ಅನುಕೂಲ ಆಯ್ತಂತೆ. ಸರ್ ಬಂದು ಮತ್ತೆ ಕೇಳಿದಾಗ ಏನಾಗ್ಬೇಕು ಏನಂದಾಗ, ಸ್ವಾಮಿ ಏನಿಲ್ಲ, ನಿಮ್ಮ ಒಂದು ಇದರಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ಕೊಡ್ಬೇಕು ಅಂದಾಗ ಮೈಸೂರು ರಾಜರು ಕಟ್ಟಿಸ್ಕೊಟ್ಟಿರುವಂತ ದೇವಸ್ಥಾನ ಇದು. ಸೊ ಹಂಗಾಗಿ ಇದ್ರ ಬಂದು ಸುಮಾರು ಒಂದು ನಮ್ಮ ಅಂದಾಜಿನ ಪ್ರಕಾರ 350-400 ವರ್ಷ ಇತಿಹಾಸ ಇರುವಂತ ದೇವಸ್ಥಾನ ಇದು. ಸ್ವಯಂಭೂವಾಗಿ ಬಂಡೆಯಲ್ಲಿ ಮೂಡಿರುವಂತ ವಿಗ್ರಹ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಸ್ವಾಮಿ ಬಂಡೆಯಲ್ಲೇ ಸೂರ್ಯ ಚಂದ್ರ ಮತ್ತೆ ಶಂಕುಚಕ್ರ ಸಮೇತವಾಗಿ ಉದ್ಭವ ಆಗಿರೋದು. ಕೆಳಗಡೆ ಪಾದದ ಕೆಳಗಡೆ ರಾಕ್ಷಸನ ಸಂಹಾರ ಮಾಡ್ತಾ ಇರುವಂತ ವಿಗ್ರಹ. ಸೊ ನಮಗೆ ಈ ತರ ಸ್ವಯಂಭವ ಬಂಡೆಯಲ್ಲೇ ಮೂಡಿರುವಂತ ವಿಗ್ರಹ, ಯಾರು ಕೆತ್ತನೆ ಮಾಡಿರೋದಿಲ್ಲ. ಅದನ್ನ ಅದೇ ರೀತಿ, ಯಾಕಂದ್ರೆ ನಮ್ಮ ಸ್ವಯಂಭವ ಅಂದ್ರೆ ಇಷ್ಟು ಎಂಬೋಸಿಂಗ್ ಆಗಿ ಬರಲ್ಲ, ಸ್ವಲ್ಪ ಲೈಟ್ ಆಗಿ ಆಕಾರ ಇರುತ್ತೆ. ಅದನ್ನ ಅದೇ ರೀತಿ ಕೆತ್ತನೆ ಮಾಡಿಸಿ ಪೂಜೆ ಮಾಡ್ತಾ ಇದೀವಿ. ಸೊ ನಾವಿಲ್ಲಿ ಒಂದು 18 ವರ್ಷಗಳಿಂದ ಅರ್ಚಕರಾಗಿ ನಾವು ಸೇವೆ ಸಲ್ಲಿಸ್ತಾ ಬರ್ತಾ ಇದೀವಿ. ಇಲ್ಲಿ ವಿಶೇಷತೆ ಏನಂದ್ರೆ ಸ್ವಾಮಿಗೆ ಏನೇ ಒಂದು ಭಕ್ತಾದಿಗಳು ಏನೇ ಒಂದು ಕಷ್ಟ ಆಗ್ಲಿ, ಏನಾದ್ರೂ ಒಂದು ಅವ್ರ ಕೆಲಸ ಕಾರ್ಯ ಏನಾದ್ರೂ ಪರಿಹಾರ ಆಗ್ಬೇಕು ಅಂದ್ರೆ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಸ್ವಾಮಿಗೆ ಸಂಕಲ್ಪ ಮಾಡ್ಕೊಂತಾರೆ. ಅವಾಗ ಏನಾದ್ರೂ ಒಂದು ಕೆಲಸ ಆಗ್ಬೇಕು ಅಂತಿದ್ದಾಗ ಇಲ್ಲಿ ಬಂದು ಸ್ವಾಮಿಗೆ ಹರಕೆ ಕಟ್ಕೊಂಡು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂತಾರೆ. ಏನಪ್ಪಾ ಅಂದ್ರೆ ಸ್ವಾಮಿಗೆ ಈ ತರ ನನ್ಗೆ ಈ ತರ ಒಂದು ಕೆಲಸ ಕಾರ್ಯ ಆಗ್ಬೇಕು ಅಂತೇಳಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವಾಗ ನಿನ್ಗೆ 11 ಪ್ರದಕ್ಷಿಣೆ ಹಾಕ್ಬಿಟ್ಟು ಹೋಗ್ತೀನಿ, ನನ್ನ ಕೆಲಸ ಅದೆಲ್ಲ ಆದ್ಮೇಲೆ ಬಂದು ನಿನಗೆ 108 ಪ್ರದಕ್ಷಿಣೆ ಹಾಕಿ ನನ್ನ ಕೈಯಲ್ಲಿ ಆಗಿದ್ದ ಸೇವೆ ಮಾಡಿಸ್ತೇನೆ ಅಂತ ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಆಗ್ತಾ ಇದೆ, ಆಗ್ತಾನೂ ಇದೆ. ಆಮೇಲೆ ಅವ್ರ ಕೆಲಸ ಕಾರ್ಯ ಅವರ ಕಷ್ಟಗಳೆಲ್ಲ ನಿರ್ವಾರಣದ ಮೇಲೆ ಕೆಲಸ ಆದ್ಮೇಲೆ ಬಂದು ಇಲ್ಲಿ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದು 108 ಪ್ರದಕ್ಷಿಣೆ ಹಾಕಿ ಹೋಗ್ತಾ ಇದ್ದಾರೆ. ಅದು ಇವತ್ತಿಗೂ ನಡೀತಾ ಇದೆ, ಆಗ್ತಾನೂ ಇದೆ ಇದು ಆ ತರ. ಅದು ಸ್ವಾಮಿಯ ಒಂದು ವಿಶೇಷತೆ. ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ ಸ್ವಾಮಿಗೆ ನಿಂಬೆಹಣ್ಣು ದೀಪ ಮತ್ತೆ ಬೆಲ್ಲದ ದೀಪ ಇಲ್ಲಿ ವಿಶೇಷ. ನಿಂಬೆಹಣ್ಣು ಅಂದ್ರೆ ಈ ಸಂಕಲ್ಪ ಅದು ಅಷ್ಟೇ, ಅವ್ರು ಏನಾದ್ರೂ ಒಂದು ಇಷ್ಟಾರ್ಥ ನೆರವೇರಿಸ್ಬೇಕಂದ್ರೆ ಸ್ವಾಮಿ ಹತ್ರ ಸಂಕಲ್ಪ ಮಾಡ್ಕೊಂತಾರೆ. 21 ಮಂಗಳವಾರ ನಿಂಬೆಹಣ್ಣು ದೀಪ ಹಚ್ತೀನಿ, 21 ಮಂಗಳವಾರ ಬೆಲ್ಲದ ದೀಪ ಹಚ್ತೀನಿ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು 21 ವಾರ ಶ್ರದ್ಧಾಭಕ್ತಿಯಿಂದ ಬಂದು ಇಲ್ಲಿ ಹಚ್ಚಿದ್ರೆ ಖಂಡಿತವಾಗ್ಲೂ 21 ವಾರ ಒಳಗಡೆ ಅವ್ರಿಗೆ ಏನ್ ಅನ್ಕೊಂಡಿರ್ತಾರೋ ಅದೆಲ್ಲ ಅನುಕೂಲ ಆಗುತ್ತೆ, ಆಗ್ತಾನೂ ಇದೆ.
ಆ ರೀತಿಯಾಗಿ ಮಂಗಳವಾರ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಅವ್ರ ಇಷ್ಟ, ಅವ್ರ ಕೆಲಸ ಕಾರ್ಯಗಳು ನೋಡ್ಕೊಂಡು ಬೆಳಗ್ಗೆ ಆಗಲಿ ಸಂಜೆಯಲ್ಲಿ ಬಂದು ಶ್ರದ್ಧಾ ಭಕ್ತಿಯಿಂದ ನಿಂಬೆಹಣ್ಣು ದೀಪ ಆಗಲಿ ಬೆಲ್ಲದ ಹಚ್ಚಿ ದೀಪ ಏನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ ಆ ದೀಪ ಹಚ್ಚಿ ಸ್ವಾಮಿಗೆ 3 ಪ್ರದಕ್ಷಿಣೆ ಆಗಿ ಅರ್ಚನೆ ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. 21 ವಾರ ಒಳಗಡೆನೆ ಅವರಿಗೆಲ್ಲ ಸಕ್ಸಸ್ ಆಗಿ ಅನುಕೂಲವಾಗಿ ಇರುತ್ತದೆ ಅಂತ ಒಂದು ಪ್ರಸಿದ್ಧವಾದ ನಮ್ಮ ಸ್ವಾಮಿ ದೇವಸ್ಥಾನ ಇದು. ಮತ್ತೆ ಇವ್ರದೊಂದು ವಿಶೇಷತೆ ಏನಂದ್ರೆ, ಈ ಸ್ವಾಮಿಗಳು 55ರಲ್ಲಿ 1955 1955ರಲ್ಲಿ ಜೀವ ಸಮಾಧಿ ಆಗಬೇಕು ಅಂತ ಅನ್ಕೊಂಡಿದ್ರಂತೆ. ಸೊ ಆವಾಗ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಬಿಟ್ಟಿಲ್ಲ. ಸೊ ಅವರು ತೀರ್ಕೊಂಡ ನಂತರ 55ರಲ್ಲಿ ದೇವಸ್ಥಾನ ಹಿಂಭಾಗದಲ್ಲಿ ಸಮಾಧಿ ನೋಡಿದ್ವಿ. ಸೊ ಆ ಸಮಾಧಿಯಲ್ಲಿ ಅವ್ರನ್ನ ಮತ್ತೆ ಅಲ್ಲೇ ಇದು ಮಾಡಿಕೊಂಡು ಇದು ಮಾಡ್ತಾರೆ. ವಿಶೇಷವಾಗಿ ಇವರಿಗೆ ಗುರು ಪೌರ್ಣಮಿ ದಿವಸ ವಿಶೇಷವಾಗಿ ಪೂಜೆ ಸಲ್ಲಿಸ್ತೀವಿ. ಬೆಳಗ್ಗೆ ಅಲ್ಲಿ ಸಮಾಧಿಗೆ ಪಂಚಾಮೃತ ಅಭಿಷೇಕ ಪೂಜೆ ಇದೆಲ್ಲ ವಿಶೇಷವಾಗಿ ಪೂಜೆ ಇರುತ್ತೆ. ಹಂಗಾಗಿ ಇವರಿಗೆ ಗುರು ಪೌರ್ಣಮಿ ದಿವಸ ವಿಶೇಷವಾಗಿ ಪೂಜೆ ಇರುತ್ತೆ. ಮತ್ತೆ ಇಲ್ಲಿನ ವಿಶೇಷ ಏನಂದ್ರೆ ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಮತ್ತೆ ಭಕ್ತಾದಿಗಳ ಇಷ್ಟಾರ್ಥವಾಗಿ ಇವತ್ತಿನ ದಿವಸ ನೀವು ನೋಡ್ದಂಗೆ ಬೆಣ್ಣೆ ಅಲಂಕಾರ ಇದೆ. ಇದೇ ರೀತಿಯಲ್ಲಿ ಸ್ವಾಮಿಗೆ ಎಲ್ಲಾ ರೀತಿಯ ಅಲಂಕಾರಗಳು ನಡೆಸಿರ್ತದೆ. ತುಂಬಾ ತುಂಬಾ ಇದಂದ್ರೆ ಬೆಣ್ಣೆ ಅಲಂಕಾರ ಜಾಸ್ತಿ. ಆಂಜನೇಯನಿಗಂದ್ರೆ ಸುಮಾರಾಗಿ ಬೆಣ್ಣೆ ಅಲಂಕಾರ, ಸಿಂಧೂರ ಅಲಂಕಾರ ಇವೆರಡು ತುಂಬಾ ಮುಖ್ಯವಾಗಿರುವಂತ ಅಲಂಕಾರಗಳಲ್ಲಿ. ಇಲ್ಲಿ ಸ್ವಾಮಿಗೆ ಯಾರೇ ಒಂದು ನೆನೆಸ್ಕೊಂಡ್ರು ಬೆಣ್ಣೆ ಅಲಂಕಾರ ಜಾಸ್ತಿ ನಡೀತಾ ಇರುತ್ತೆ. ಇಲ್ಲಿ ಸಿಂಧೂರ ಅಲಂಕಾರ ನಡೆಯುತ್ತೆ. ಇನ್ನು ಮಿಕ್ತಾದ ಗಂಧ ಮತ್ತೆ ಅರ್ಶಿನ ಕುಂಕುಮ, ನವಧಾನ್ಯ ಮತ್ತೆ ಕೊಬ್ಬರಿ ಅಲಂಕಾರ, ಈ ತರ ವಿಶೇಷವಾಗಿ ಎಲ್ಲ ಅಲಂಕಾರ ನಡೀತಾ ಇರುತ್ತೆ. ಅದರಲ್ಲಿ ಪ್ರಖ್ಯಾತವಾಗಿ ಅಂದ್ರೆ ಬೆಣ್ಣೆ ಅಲಂಕಾರ ವಿಶೇಷ ಇಲ್ಲಿ. ಆತರ ಯಾರು ನೆನೆಸ್ಕೊಂಡ್ರು ಬೆಣ್ಣೆ ಅಲಂಕಾರ ಮಾಡಿಸ್ಕೊಂಡು ಇದು ಮಾಡ್ತಾ ಇರ್ತಾರೆ. ಆ ತರ ಒಂದು ದೇವಸ್ಥಾನ ಇದು.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಕಥೆ ಮತ್ತು ಪ್ರತೀತಿ. ಅರ್ಚಕರು ಹೇಳ್ದಾಗೆ ಇದನ್ನ ಮೈಸೂರು ಮಹಾರಾಜರು ಕಟ್ಟಿದ್ದ ದೇವಸ್ಥಾನ ಅಂತ ನಂಬಲಾಗುತ್ತೆ. ಹಾಗೇನೆ ಈ ವೀರಾಂಜನೇಯ ಸ್ವಾಮಿ ಇದೆಯಲ್ಲ, ಇದ್ರ ಕಥೆ ಕೇಳಿದಾಗ ನಿಜಕ್ಕೂ ಅಲ್ಲಿ ಒಂದಷ್ಟು ಬರೋ ಭಕ್ತರನ್ನ ಕೇಳಿದಾಗ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಲ್ಲಿ ಹೋದಾಗ. ಅದೇ ನನಗೂ ಆಗಿದ್ದರಿಂದ ಈ ವಿಡಿಯೋನ ಮಾಡಿದ್ದೀನಿ. ನಾಳೆ ಇದೇ ದೇವಸ್ಥಾನದಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ನಟಿಸಿದ, ಬಾಲನಟನಾಗಿ ನಟಿಸಿದ ಒಂದು ಚಿತ್ರದ ಶೂಟಿಂಗ್ ಮಾಡಲಾಗಿದೆ ಈ ದೇವಸ್ಥಾನದಲ್ಲಿ. ಅದ್ರ ಬಗ್ಗೆ ನಾನು ನಾಳಿನ ಎಪಿಸೋಡಲ್ಲಿ ಹೇಳ್ತೀನಿ. ನಾಳೆ 8:30ಕ್ಕೆ ಮತ್ತೊಂದು ಎಪಿಸೋಡ್ನಲ್ಲಿ ಇದೇ ದೇವಸ್ಥಾನದ ನಮ್ಮ ಪುನೀತ್ ರಾಜ್ಕುಮಾರ್ ನಟನೆಯ ಬಾಲನಟನಾಗಿ ನಟಿಸಿದಂತಹ ಸಿನಿಮಾದ ಮೇಕಿಂಗ್ ಮತ್ತು ಶೂಟಿಂಗ್ ವಿಡಿಯೋನ ಒಂದಿಗೆ ನಿಮ್ಮ ಜೊತೆ ಸೇರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.